ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾದ್ರೆ ಎಷ್ಟು ಮಟ್ಟಿಗೆ ಬೇಜವಾಬ್ದಾರಿ, ನಿರ್ಲಕ್ಷ್ಯ ಇತ್ತು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಇದಾವೆ. ಗ್ರೌಂಡ್ ಉದ್ಘಾಟನೆ ವೇಳೆನೆ ಗೇಟು ಕಟ್ಟಾಗಿತ್ತಂತೆ. ಉದ್ಘಾಟನೆ ದಿನನೇ ಗೇಟ್ ಕಟ್ಟಾಗಿತ್ತು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇನ್ನೆಂತ ಕಳಪೆ ಗುಣಮಟ್ಟದ ಗೇಟ್ಗಳನ್ನ ಇವರು ಅಳವಡಿಸ್ತಾರೆ ದುಡ್ಡು ಹೊಡ್ಕೊಳ್ಳೋಕೆ ಅಂತ. ಆಗ ವೆಲ್ಡಿಂಗ್ ಮಾಡಿ ಸುಮ್ಮನಾಗಿದ್ರಂತೆ. ಯಾರಪ್ಪನ ಮನೆ ದುಡ್ಡು, ಜನರ ದುಡ್ಡು, ಇವ್ರು ಕಳಪೆ ಕಾಮಗಾರಿ ಮಾಡೋದು, ಕಳಪೆ ಗೇಟ್ಗಳನ್ನ ಅಳವಡಿಸೋದು, ಮತ್ತೆ ರಿಪೇರಿ ಅಂದ್ಬಿಟ್ಟು ಅದಕ್ಕೆ ಪದೇ ಪದೇ ದುಡ್ಡನ್ನ ಹಾಕ್ಸ್ಕೊಳ್ಳೋದು, ಮತ್ತೆ ದುಡ್ಡು ಹೊಡ್ಕೊಳ್ಳೋದು. BBMP ನಿರ್ಲಕ್ಷ್ಯಕ್ಕೆ ಒಂದು ಜೀವ ಬಲಿಯಾಗಿದೆ. ಈಗ ಆಲ್ರೆಡಿ ನಾವು ನೋಡಿದ್ವಿ, ಬೆಂಗಳೂರಿನಲ್ಲಿ ಸಾಕಷ್ಟು ಜೀವ ಬಲಿಯಾಗಿದೆ. ಅದರಲ್ಲಿ ಈ ಒಂದು ಜೀವ ಕೂಡ ಅಷ್ಟೇ. ಸ್ಥಳೀಯರು ಎಚ್ಚರಿಸಿದ್ರು ಕೂಡ ಕಾಟಾಚಾರ ಕೆಲಸ, ಗೇಟ್ ಕ್ರಾಸ್ ಆಗಿ ಕೂರಿಸಿ ವೆಲ್ಡಿಂಗ್ ಮಾಡಿದ್ರಂತೆ. BBMP ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಗ್ರೌಂಡ್ ಮಾಡಿದ್ರಲ್ಲ, ಮಾಡಿದಾಗ ಗೇಟ್ ಅವಾಗ್ಲೇ ಬಿದ್ದೋಯ್ತು, ಸ್ಟಾರ್ಟಿಂಗ್ ಅಲ್ಲೇ ಬಿದ್ದೋಯ್ತು. ಅವಾಗ್ಲೇ ಕಂಪ್ಲೇಂಟ್ ಮಾಡಿದ್ವಿ, ಮುರಿದೋಗಿತ್ತು ಇನ್ಸ್ಟಾಲೇಷನ್ ಆಗಿದ್ 2 ದಿನಕ್ಕೆ ಬಿದ್ದೋಯ್ತು. ಅವಾಗ್ಲೇ ಕಂಪ್ಲೇಂಟ್ ಮಾಡಿದ್ವಿ. ಬರೀ ಏನೋ ವೆಲ್ಡಿಂಗ್ ಮಾಡಿದ್ರು, ಕ್ರಾಸ್ ಆಗಿ ಬೇರೆ ಹಾಕಿದ್ರು ಅವ್ರು ಆಗ್ಲೇನೆ. ಪಾಪ ಆ ಹುಡ್ಗ ಸಾಯ್ಬೇಕಿತ್ತ ಇಷ್ಟೆಲ್ಲ ಆಗೋದಕ್ಕೆ? ಈಗ ಇದು ಅಷ್ಟೇ ನೋಡಿ, ಗ್ರೌಂಡ್ಸು ಗ್ರೌಂಡಿಂಗ್ ಇರುತ್ತಾ? ಇದು ಗ್ರೌಂಡಾ ಹೇಳಿ?
ಯಾರು ಕಾಂಟ್ರಾಕ್ಟ್ರು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಪಾಪ ಯಾರೋ ಒಬ್ಬ ಬಾಲಕ ಮೃತಪಟ್ಟಿದ್ದಾನೆ, ಅವರ ತಂದೆ ತಾಯಿಗೆ ಇವತ್ತು ಕೂಡ ಈಗಲೂ ಕೂಡ ಅಳ್ತಾ ಇದ್ದಾರೆ. ಇಂಥ ವ್ಯವಸ್ಥೆ ಯಾಕೆ ಆಗ್ತಾಯಿದೆ? ನೀವು ಒಂದು ಸಲ ಮುರಿದು ಬಿದ್ದ ಮೇಲೆ ಸರಿಯಾಗಿ ರಿಪೇರಿ ಮಾಡಿಸ್ಬೇಕಲ್ವಾ? ಅವ್ರು ಯಾರು ಕಾಂಟ್ರಾಕ್ಟ್ರು, BBMP ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಈ ಥರ ಮೊದಲು ಆಗದೇ ಇರೋ ನೋಡ್ಕೋಬೇಕು. ಮತ್ತು ಆ ಮೃತಪಟ್ಟ ಫ್ಯಾಮಿಲಿಗೆ ಒಂದು ಸರಿಯಾದ ರೀತಿಯಲ್ಲಿ ಕಾಂಪನ್ಸೇಷನ್ ಕೊಡಬೇಕು ಅಂತ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಕಾಂಟ್ರಾಕ್ಟರ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಈ ಥರ ಸಾವಾಗೋದಕ್ಕೆ ನಾವು ಬಿಡಬಾರ್ದು. ಇದು ನಾನು ನಿಮ್ಮ ಎಲ್ಲ ಪಬ್ಲಿಕ್ ಕೂಡ ಇದ್ರ ಬಗ್ಗೆ ಪ್ರತಿಭಟನೆ ಮಾಡಬೇಕು. ಈ ಥರ ಯಾವುದೇ ಒಂದು ಪಾರ್ಕ್ಗಳಲ್ಲಿ ಈ ಥರ ಸಮಸ್ಯೆ ಇದ್ದರೆ, ಗೇಟ್ ಮುರಿದೋಗಿರೋದು ಮತ್ತೊಂದಾಗಿದೆ, ಅದನ್ನು ಸರಿಪಡಿಸಬೇಕು. ಮುಂದೆ ಈ ಥರ ಸಾವಾಗೋದಕ್ಕೆ ಕಾರಣ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತೇನೆ.
BBMP ಆಟದ ಮೈದಾನದ ಗೇಟ್ ಬಿದ್ದು ಬಾಲಕ ಸಾವನ್ನಪ್ಪಿರುವಂತದ್ದು. ಘಟನೆ ನಡೆದು 20 ಗಂಟೆ ಕಳೆದರೂ ಕೂಡ ಬೇಜವಾಬ್ದಾರಿ ಭ್ರಷ್ಟಾಚಾರಿ BBMP ಅಧಿಕಾರಿಗಳು ಮಾತ್ರ ದಿವ್ಯ ಮೌನವನ್ನ ವಹಿಸಿದ್ದಾರೆ. ಕುಟುಂಬಸ್ಥರನ್ನೇ ಭೇಟಿ ಮಾಡದ ಪಾಲಿಕೆ ಅಧಿಕಾರಿಗಳು, ಅವ್ರ ಮನೆ ಕುಟುಂಬದವ್ರು ಅಲ್ವಲ್ಲ ಯಾರು ಸತ್ತಿರೋರು, ಅದಕ್ಕೆ ಆರಾಮಾಗಿದ್ದಾರೆ, ತೆಪ್ಪಗಿದ್ದಾರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಿದ್ದಾರೆ. BBMP ಬೇಜವಾಬ್ದಾರಿಯಿಂದ ಈ ಘಟನೆ ನಡೆದಿದೆ. ಇದುವರೆಗೂ ಪಾಲಿಕೆ ಅಧಿಕಾರಿಗಳು ನಮ್ಮನ್ನ ಭೇಟಿ ಮಾಡಿಲ್ಲ, ಏನಾಯ್ತು ಅಂತನೂ ಕೂಡ ಬಂದು ಕೇಳಿಲ್ಲ ಅಂತ ಅವ್ರ ತಂದೆ ಮಾತನಾಡಿದ್ದಾರೆ.
ಆಗಿದೆ ಸರ್. ಇವಾಗ ಏನು ಮಾಡೋಕ್ಕಾಗತ್ತೆ ಹೇಳಿ? ಇವಾಗ ಈ ಪರಿಹಾರ ಯಾರು ಕೊಡ್ತಾರ ನೋಡ್ಬೇಕಷ್ಟೇ ನಮಗೆ. ನಿನ್ನೆ MLA ಭೇಟಿ ಮಾಡಿದ್ರು. ಇವತ್ತು ನಾವೆಲ್ಲ ಏನು ಪರಿಹಾರ ಕೊಡಬೇಕು ಎಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. BBMP ಅವ್ರು ಇನ್ನೂ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಸರ್. BBMP ಅವ್ರು ಇನ್ನೂ ಯಾರು ಬಂದಿಲ್ಲ. ಇವಾಗ ಅವ್ರು ಬಂದಲ್ಲಿ ಏನು ಮಾತಾಡ್ತಾರೋ ನೋಡ್ಬೇಕು ಸರ್ ಅಷ್ಟೇ. ಇವಾಗ ಬಾಡಿ ಇವಾಗ ತೊಗೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ. ಪೋಸ್ಟ್ ಮಾರ್ಟಮ್ ಇವಾಗ ಮಾಡ್ತೀನಿ ಅಂತ ಇದ್ದಾರೆ. ಚಂದ್ರಘಾಟಿಗೆ ಇದು ಮಾಡ್ತಾ ಇದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.